ಹಾಯ್, ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವಿವತ್ತು ಬಂತು ಬಿಟ್ಟು ಬೇಬಿದು 6 ಮಂತ್ದು ಇದು ಮಾಡ್ತಾಯಿದ್ವಿ ಫೋಟೋಶೂಟು. ಅದಕ್ಕೆಲ್ಲ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ ನೋಡಿ. ನಾವು ಬಂದುಬಿಟ್ಟು ಎಲೆಯಿಂದ ಮಾಡೋಣ ಅಂತ ಎಲ್ಲ ಕಿತ್ಕೋತಾ ಇದ್ದೀವಿ. ಇದು ದಾಸವಾಳದ ಎಲೆ, ಇದರಿಂದ ಮಾಡೋಣ ಚೆನ್ನಾಗಿರುತ್ತೆ ಅಂತ. ನೋಡಿ, ಈ ಥರ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ ನಾವು. ಫಸ್ಟ್ಗೆ ಬಂದುಬಿಟ್ಟು ಹಾಸಿಗೆನ ಹಾಕಿದ್ದೀವಿ, ಮತ್ತು ಒಂದು ಕಂಬಳಿ, ಆಮೇಲೆ ಒಂದು ವೈಟ್ ಕಲರ್ ಸ್ಯಾರಿ ಹಾಕಿದ್ದೀವಿ ನೋಡಿ. ನೀವು ಯಾರಾದರೂ ಮಾಡಂಗಿದ್ರೆ ಟ್ರೈ ಮಾಡ್ಬೋದು, ಚೆನ್ನಾಗಿರುತ್ತೆ ಮಕ್ಕಳಿಗೆ. ಏನಪ್ಪ ಇದು, ಏನೋ ಹಾಕ್ಕೋತಾ ಇದ್ದಾರೆ ಇವರು ಯೆಲ್ಲೋ ಕಲರಲ್ಲಿ, ನಮಗೇನು ಹೇಳಿಲ್ಲ ಅಂತ ಅಂದ್ಕೋಬೇಡಿ, ಹೇಳ್ತೀನಿ. ಇಲ್ಲಿ ಬಂದುಬಿಟ್ಟು ನಾನು ಇದು ತೊಗರಿ ಬೇಳೆ ಇರುತ್ತಲ್ವ, ತೊಗರಿ ಬೇಳೆ ಅಂತಂದರೆ ಯಾವುದಾದ್ರೂ ಸರಿ ಯೆಲ್ಲೋ ಕಲರಲ್ಲಿ ಚೆನ್ನಾಗಿ ಕಾಣಿಸೋ ಅಂಥದ್ದು, ಕಲರ್ ವೈಟ್ ಕಲರ್ಗೆ ಮ್ಯಾಚ್ ಆಗೋ ಅಂಥದ್ದು, ಯೆಲ್ಲೋ ಕಲರ್ ಎಲ್ಲೋಗಿ ಇರಬೇಕು, ಹಂಗಿದ್ರೆ ಸಾಕು. ಯಾವುದಾದ್ರೂ ನೀವು ಬೇಳೆ ಆದರೂ ಸರಿ, ಬೇರೆ ಏನಾದರೂ ಸರಿ ತಗೋಬೋದು, ಚೆನ್ನಾಗಿರುತ್ತೆ. ಆದರೆ ಯೆಲ್ಲೋ ಕಲರ್ ಗ್ರೀನ್ಗೆ ಮಿಕ್ಸ್ ಆಗಿ ಚೆನ್ನಾಗಿರುತ್ತೆ ಅಂತ ನಾನು ಇಲ್ಲಿ ಬಂದುಬಿಟ್ಟು ತೊಗರಿ ಬೇಳೆನ ತಗೊಂಡಿದ್ದೀನಿ. ನೋಡ್ಬೋದು ನೀವು. ಆ ಸೈಡ್ ಒಂದು, ಈ ಸೈಡ್ಗೊಂದು ಚಂದ್ರಾಕಾರದ್ರಲ್ಲಿ ಹಾಕ್ಕೊಂಡ್ಬಿಟ್ಟು, ಆಮೇಲೆ ನಾನು ಅಲ್ಲಿ ನಿಮಗೆ ತೋರಿಸಿದ್ನಲ್ವ ದಾಸವಾಳ ಗಿಡದ ಎಲೆ ಅಂತ, ಅದು ಇಟ್ಕೋತಾ ಇದ್ದೀನಿ ನೋಡಿ. ಸುತ್ತ ಈ ಥರ ಎಲೆ ಥರ ಇಟ್ಕೋತಾ ಇದ್ದೀನಿ. ಅದು ಒಂದು ಸೈಡ್ಗೆ ಇಟ್ಕೋತಾ ಇದ್ದೀನಿ, ಇನ್ನೊಂದು ಸೈಡ್ಗೆ ನಾನು ಇಟ್ಕೋತಾ ಇಲ್ಲ, ಚೆನ್ನಾಗಿರಲ್ಲ ಅಂತ. ಟೂ ಸೈಡ್ಸು ಬಂದುಬಿಟ್ರೆ ಫಸ್ಟ್ ಸೈಡ್ ಚೆನ್ನಾಗಿರುತ್ತೆ, ಮಧ್ಯದಲ್ಲಿ ಮಗುನ ಇಟ್ಕೋತೀವಲ್ವ, ಅದಕ್ಕೆ ಮಗುನ ಇಟ್ಟರೆ ಮಗು ಚೆಲ್ಬಿಡುತ್ತೆ, ಎಲ್ಲ ಕಿತ್ತಾಗುತ್ತೆ ಅಂತ ಒಂದೇ ಸೈಡ್ಗೆ ಹಾಕ್ಕೋತಾ ಇದ್ದೀವಿ ನೋಡಿ. ನೀವು ನೋಡ್ಬೋದು ಇಲ್ಲಿ. ಸೊ ಎಲೆ ಎಲ್ಲ ಇಟ್ಕೊಂಡಾದಮೇಲೆ ಅದನ್ನೆಲ್ಲ ಕರೆಕ್ಟಾಗಿ ತೊಗೊಂಡ್ಬಿಡಬೇಕು. ಆ ಬೇಳೆ ಆ ಕಡೆ ಈ ಕಡೆ ಹೋಗಿರೋದನ್ನೆಲ್ಲ ಕರೆಕ್ಟಾಗಿ ತೊಗೊಂಡ್ಬಿಡಬೇಕು. ಆಮೇಲೆ ಬಂದು 6 ಮಂತ್ಸ್ಗಲ್ವ ನಾವು ಫೋಟೋಶೂಟ್ ಮಾಡ್ತಾ ಇರೋದು. ಸೊ ಮೇಲೆ ತಲೆ ಹತ್ರ ಬಂದುಬಿಟ್ಟು 6 ಅಂತ ಕರೆಕ್ಟಾಗಿ 6 ಅಂತ ಹಾಕ್ಕೋಬೇಕು. ಅದಕ್ಕೆ ಸರಿ ಹೋಗೋ ಥರ ಮಗುಗೆ ಕೆಳಗಡೆ ಜಾಗ ಸರಿ ಹೋಗಬೇಕು, ಮೇಲೆಗೆ ನಾವು 6 ಅಂತ ಹಾಕ್ಕೊಳ್ಳೋಕ್ಕೂ ಕರೆಕ್ಟಾಗಿ ಪ್ಲೇಸ್ ಬರೋ ಥರ ನಾವು ನೋಡಿಕೊಂಡು 6 ಅಂತ ಹಾಕೋಬೇಕು. ಮತ್ತು ಕೆಳಗಡೆಗೆ ಸ್ವಲ್ಪ ಕೆಳಗಡೆಗೆ ಮಗುನ ಮಲಗಿಸ್ಕೊಂಡ್ರೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಜಾಗ ಸರಿ ಹೋಗುತ್ತೆ. ನೋಡ್ಬೋದು ನೀವು ಆ ಕಡೆ ಈ ಕಡೆಗೆ ಮೇಲೆಗೆ ಮಧ್ಯಕ್ಕೆ ಎಷ್ಟು ಜಾಗ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಅದನ್ನು ಕರೆಕ್ಟಾಗಿ ನೋಡಿಕೊಂಡು ಹಾಕೋಬೇಕು ನಾವು. ಮತ್ತು ಸೈಡ್ಸ್ಗೆ ಎಡ್ಜಸ್ಸು ಸ್ವಲ್ಪ ಬಾಣದ ರೀತಿಯಲ್ಲಿ ಹಾಕೋತಾ ಇದ್ದೀನಿ ನೋಡಿ ನೀವು, ಚೂಪಾಗಿ ಅದು ಚೆನ್ನಾಗಿರುತ್ತೆ. ಸೈಡಿಂದ ಈ ಥರ ನಾರ್ಮಲಾಗಿ ಚೂಪಾಗಿ ಬರುತ್ತಲ್ವ, ಆ ಥರ ಮಾಡಿಕೊಂಡ್ರೆ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಈಗ ನಾವು ಮಗುನ ರೆಡಿ ಮಾಡ್ಕೊಂಡು ಬಂದು ಮಗುನ ಇಟ್ಕೊಳ್ಳೋಣ ಇಲ್ಲಿ. ಜಸ್ವಿತಾ.
ఓయ్, మా
మళ్ళీ చేతురా వెనక్కి అట్లా.
అయ్యో,
ಇಡಮ್ಮ, ఉంటే ಒಂದು ಇಡಮ್ಮ ಮಾಮು. బాయ్.
ಎಲ್ಲ ಚೆಲ್ಬಿಟ್ಲು ಪಾಪು ನೋಡಿ, ಕಿತ್ತಾಕಿ ಏನು ಕೆಲಸ ಮಾಡಿದ್ರು. ಓಕೆ ಫ್ರೆಂಡ್ಸ್, ಬಾಯ್. ನಮ್ಮ ಬೇಬಿನ ಫೋಟೋ ಶೂಟ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿವರೆಗೂ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಸಿಂದ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.